Good morning friends, good morning Mysuru. ನೋಡಿ, ಇಷ್ಟೊತ್ತಿಗೆ ಎದ್ದಿದ್ದೀನಿ ಇವತ್ತು. ನಮ್ಮ ಜೊತೆ ಇದ್ದಾರೆ ಸ್ಕೂಬಿಯವರು. ಹೊರ್ಗಡೆ ಅಂತೂ ಫುಲ್ ಚಳಿ, ತಡಿಯೋಕ್ಕೆ ಆಗ್ತಾಯಿಲ್ಲ. ಒಬ್ಬರು ಇದಿಲ್ಲ, ಇಲ್ಲೊಬ್ರು ಆಂಟಿ ಇದ್ದಾರೆ. ಇಷ್ಟು ಬೆಳಿಗ್ಗೆ ಆಗಿದೆ. ಸ್ಕೂಬಿ ನೋಡಿ, ಯಾವಾಗ ನೋಡಿದ್ರು ನಿದ್ದೆ.
ವೇದ್ಯಾಯ ಮಹಾಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಾಯ ಮಹಾಪರಮಾತ್ಮನೆ.
ನಾರಾಯಣ ಸ್ವಾಮಿ ಪಾದ ಗೋವಿಂದ ಗೋವಿಂದ, ದತ್ತಾತ್ರೇಯ ಸ್ವಾಮಿ ಪಾದ ಗೋವಿಂದ ಗೋವಿಂದ, ಚಾಮುಂಡೇಶ್ವರಿ ಪಾದ ಗೋವಿಂದ ಗೋವಿಂದ, ರಾಘವೇಂದ್ರ ಸ್ವಾಮಿ ಪಾದ ಗೋವಿಂದ ಗೋವಿಂದ, ಬೋಲೋ ಶ್ರೀ ರೇಣುಕಾಸ್ ಮಹಾರಾಜ್ ಕಿ ಜೈ, ಬೋಲೋ ಶ್ರೀ ರಾಮಚಂದ್ರ ಮಹಾರಾಜ್ ಕಿ ಜೈ, ಬೋಲೋ ಮಾತಾ ಚಾಮುಂಡೇಶ್ವರಿ.
ಮೇ ಬಿ ಇವತ್ತೇ ನಾನು ಸನ್ರೈಸ್ ತೋರಿಸ್ತಾ ಇರೋದು ಅನ್ಸುತ್ತೆ. ಎಷ್ಟು ದಿನ ಬರೀ ಮೂನೇ ತೋರಿಸ್ತಾ.
ಯಾರು ಹೇಳಿದ್ದು? ನೀನೇನ ಹೊಡೆದಿದ್ದು? ಹಾಂ.
ಇದು ಏನದು? ಯಾರಿಗ ಆಟ ಆಡಿಸ್ತಿರೋದು? ಸ್ಕೂಬಿಗ? ಯಾರಿಗಮ್ಮ? ಸ್ಕೂಬಿಗಮ್ಮ? ಬಾಯ್ ಬಾಯ್ ಹಬೀಬಿ. ನಯರ ಎಲ್ಲಿಗಮ್ಮ? ಯಜಮಾನ್ರು ಹೊರಗಡೆ ಹೋಗ್ತಾ ಇದ್ರು, ಬಾಯ್ ಹಬೀಬಿ ಅಂತ ಹೇಳಿ. ಇವಳು ಓಡ್ತಾ ಇದ್ದಾಳೆ, ನಾನು ಬರ್ತೀನಿ ಅಂತ ಅಲ್ಲಿ. ಅಯ್ಯೋ. ಬೇಡ ಬಾ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ತ್ರೀ ಡೇಸ್ ಬ್ಯಾಕ್ ನಾನು ಕಿಚನಲ್ಲಿ ಬಿದ್ದುಬಿಟ್ಟಿದ್ದೆ. ರೈಟ್ ಶೋಲ್ಡರ್ ಸ್ವಲ್ಪ ಪೇಯ್ನ್ ಆಗಿತ್ತು. ಸೊ ಇಲ್ಲಿ ನೋಡಿ ಎಷ್ಟು ಡೀಪಾಗಿ ಕಟ್ಟಾಗಿದೆ. ಗಾಜಿನ ಬಳೆಗಳನ್ನ ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಯೂಸ್ ಮಾಡಿ. ಆ್ಯಕ್ಚುಲಿ ಇದಾಗಿದ್ದು ಗಾಜಿನ ಬಳೆಯಿಂದ. ನಾನು ಬೀಳ್ಬೇಕಾದ್ರೆ ಹಿಂಗೆ ಕೈ ಕೊಟ್ಟೆ, ಅವಾಗ ಗಾಜಿನ ಬಳೆ ಹೊಡೆದು ಆ ಥರ ಆಯಿತು. ಸೊ ರೈಟ್ ಶೋಲ್ಡರ್ ಪೇಯ್ನ್ ಇದ್ದಿದ್ರಿಂದ ನಾನು ತ್ರೀ ಡೇಸಿಂದ ಯಾವುದೂ ವರ್ಕ್ ಮಾಡೋಕ್ಕಾಗಲಿಲ್ಲ, ಮತ್ತು ನಾನು ಯಾವುದೂ ವೀಡಿಯೋಗಳು ಸರಿ ಶೂಟ್ ಮಾಡೋಕ್ಕಾಗಿಲ್ಲ. ಹೇಗಿತ್ತು ಹಾಗೆ ಮಾಡ್ತಾಯಿದ್ದೆ. ಸೊ ನಾಳೆಯಿಂದ ವೀಡಿಯೋಸ್ ಎಲ್ಲ ಚೆನ್ನಾಗಿ ಮಾಡ್ತೀನಿ. ಮತ್ತು ಇವತ್ತಿನ ವೀಡಿಯೋ ಹೇಗಿತ್ತು, ಇವತ್ತಿಂದು ದೇವ್ರ ದರ್ಶನ ಹೇಗಿತ್ತು ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಮತ್ತೆ ನಾಳೆ ಸಿಗೋಣ, ನಾಳೆ ನಾಳೆ ವ್ಲಾಗಲ್ಲಿ. Okay, bye, good night, take care.